ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ನಾವು 110 ಎರಡಕ್ಷರ ಪದಗಳನ್ನು ತಿಳಿದುಕೊಳ್ಳೋಣ. ಒಟ್ಟು 110 ಎರಡಕ್ಷರ ಪದಗಳನ್ನು ನಾನು ನಿಮಗೆ ಈ ವಿಡಿಯೋ ಮುಖಾಂತರ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲನೇದು ನೋಡಿ, ರ ಸ ರಸ. ರಸ ಅಂದರೆ ಜ್ಯೂಸ್. ಎರಡನೇದು ರಥ ರಥ. ಮೂರನೇದು ಸ ರ ಸರ, ಚೇನ್. ನಾಲ್ಕು ಅ ರ ಅರ. ಐದನೇದು ದ ರ ದರ. ಆರು ಗ ರ ಗರ. ಏಳು ರಜ ರಜ. ಎಂಟು ಜಗ ಜಗ. ನೆಕ್ಸ್ಟು ಜನ ಜನ. ನಗ ನಗ. ಬನ ಬನ. ಮಗ ಮಗ. ದನ ದನ. 14 ದಡ ದಡ. ದಡ ಅಂದರೆ ಬ್ಯಾಂಕ್ ಆಫ್ the river. ಜಪ ಜಪ ಅಂದರೆ ಮೆಡಿಟೇಷನ್. 16 ಉಪ ಉಪ. ಉಪ ಅಂದರೆ ಡಿವಿಷನ್. 17 ಜಯ ಜಯ. ಜಯ ಅಂದರೆ ವಿಕ್ಟರಿ. 18 ನಟ ನಟ. ನಟ ಅಂದರೆ ಆ್ಯಕ್ಟರ್. 19 ಪರ ಪರ. ಪರ ಅಂದರೆ ಫೇವ್ರೇಟ್. 20 ಪದ ಪದ. 21 ಫಲ ಫಲ. 22 ಕಸ ಕಸ. 23 ಜಲ ಜಲ. 24 ಮತ ಮತ. 25 ಲಯ ಲಯ. 26 ಆಟ ಆಟ. 27 ಓಟ ಓಟ. 28 ಘನ ಘನ. ನಟ ನಟ. ಬನ ಬನ. ಈಶಾ ಈಶಾ. ಹಠ ಹಠ. ಚಟ ಚಟ. ಮಠ ಮಠ. ಎಡ ಎಡ. ಬಲ ಬಲ. ಏಕ ಏಕ. ಋಣ ಋಣ. ಖಗ ಖಗ. ಝಲ ಝಲ.
ಆಲ ಆಲ, ಬ್ಯಾನಿಯನ್ ಟ್ರೀ. ಈಗ ಈಗ, ನೌ. ಗಜ ಗಜ, ಎಲಿಫೆಂಟ್. ದಡ ದಡ, ಬ್ಯಾಂಕ್ ಆಫ್ the river. ಉಡ ಉಡ. ಕಸ ಕಸ. ಭಯ ಭಯ, ಫಿಯರ್. ಛಲ ಛಲ. ಏಕ ಏಕ. ಕರ ಕರ, ಕರ ಅಂದರೆ ಕೈ, ಹ್ಯಾಂಡ್. ನಖ ನಖ. ನಯ ನಯ. ತಡ ತಡ. ಉಗಿ ಉಗಿ. 55. ಪರ ಪರ. ಮರ ಮರ, ಟ್ರೀ. ವರ ವರ, ಗಿಫ್ಟ್. ಬಡ ಬಡ, ಪೂರ್. ಧಳ ಧಳ, ಪೆಟಲ್. ಜಲ ಜಲ, ವಾಟರ್. ಕಣ ಕಣ. ಉಷ ಉಷ. ತಪ ತಪ. ಪಥ ಪಥ. ಜಡ ಜಡ. ಒಣ ಒಣ. ಮನ ಮನ. ತನು ತನು ತನು. ಪಟ ಪಟ. ಏಕ ಏಕ. ಏಣಿ ಏಣಿ, ಲ್ಯಾಡರ್. ಏಕ ಅಂದರೆ ಒನ್, ಏಣಿ ಅಂದರೆ ಲ್ಯಾಡರ್. ಈಗ ಈಗ, ನೌ. ಆಗ ಆಗ, that time. ನಳ ನಳ, ಟ್ಯಾಪ್. ತಳ ತಳ, ಡೆಪ್ತ್. ಎಲೆ ಎಲೆ, ಲೀಫ್. ಮೂಗು ಮೂಗು, ನೋಸ್. ತಾಯಿ ತಾಯಿ, ಮದರ್. ಊಟ ಊಟ, ಮೀಲ್ಸ್. ಏತ ಏತ. ಕದ ಕದ, ಕದ ಅಂದರೆ ಡೋರ್. ಈ ರ ಈರ. ಕದ ಕದ. ಇನ ಇನ, ಸನ್. 85. ಆತ ಆತ, that person. ಎಡ ಎಡ, ಲೆಫ್ಟ್. ಏಕ ಏಕ, ಒನ್. ಏತ ಏತ. ಈತ ಈತ. ವರ ವರ. ಮರ ಮರ. ಬರ ಬರ. ನರ ನರ. ಪದ ಪದ. ಪಟ ಪಟ.
ಯಮ ಯಮ. 97 ಜಡ ಜಡ. 98 ಗಡ ಗಡ. 99 ಉಡ ಉಡ. 100ನೇದು ಈಗ ಈಗ. ಊನ ಊನ. ಊಟ ಊಟ. ಕರ ಕರ. ಉಷ ಉಷ. ಬಕ ಬಕ. ಆಗ ಆಗ. ಆಲ ಆಲ. ಆಳ ಆಳ. ತಡ ತಡ. ಜನ ಜನ. ದಳ ದಳ. ನಳ ನಳ. ಇನ ಇನ. ಧನ ಧನ. ನೋಡಿದ್ವಲ್ಲ, 114 ಎರಡಕ್ಷರ ಪದಗಳನ್ನು ಯಾವ ರೀತಿಯಾಗಿ ಓದೋದು ಅಂತ. ಹಾಗೆ ಈ ಅಕ್ಷರಗಳು ಸರಳ ಪದಗಳಿಂದ ಆಗಿವೆ. ಇದಾಗಿದೆ ಸ್ನೇಹಿತರೆ ಎರಡಕ್ಷರ ಪದಗಳು. ವಿಡಿಯೋ ನಿಮ್ಗೆಲ್ರಿಗೂ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಅಕ್ಷರದ ಪದಗಳು 4 ಅಕ್ಷರದ ಪದಗಳು ಅಂದರೆ 4 ಅಕ್ಷರಗಳಿರುವಂತಹ ಪದಗಳನ್ನು ತೋರಿಸ್ಕೊಡ್ತಾ ಇದ್ದೀನಿ. ಯಾವ ರೀತಿಯಾಗಿ 4 ಅಕ್ಷರಗಳು ಸೇರಿ ಪದಗಳು ಆಗುತ್ತೆ ಅನ್ನೋದನ್ನ ನೋಡೋಣ. ಒಂದನೇ ನೋಡಿ, ಅ ವ ಸ ರ ಅವಸರ. ಎರಡನೇದು ಸ ಮ ರ ಸ ಸಮರಸ. 3 ಜ ನ ಮ ನ ಜನಮನ. 4 ಮ ದ ರ ಸ ಮದರಸ. ನೆಕ್ಸ್ಟು ಐದನೇದು ಬ ರ ಬ ರ ಬರಬರ. 6 ಅ ಜ ಗ ರ ಅಜಗರ. 7 ಗ ರ ಗ ರ ಗರಗರ. 8 ಗ ಬ ಗ ಬ ಗಬ ಗಬ. ಎಲ್ಲ ಕೂಡ 4 ಅಕ್ಷರ ಪದಗಳು. ನಂತರ ಒಂಬತ್ತನೇದು ಗ ಜ ಗ ಮ ನ ಗಜಗಮನ. ಇದು 5 ಅಕ್ಷರಗಳ ಪದ. ನಂತರ ಅ ರ ಮ ನೆ ಅರಮನೆ. ಅಕ್ಷರಗಳನ್ನು ಜೋಡಿಸ್ತಾ ಪದಗಳನ್ನು ಯಾವ ರೀತಿಯಾಗಿ ಹೇಳ್ತೀವಿ ನೋಡ್ತಾ ಇದ್ವಿ. ಆ ಗ ಮ ನ ಆಗಮನ. ನೆಕ್ಸ್ಟು 12 ಇ ಲಿ ಜಾರು ಇಳಿಜಾರು. 13ನೇದು ಈ ಜು ಕೋ ಳ ಈಜು ಕೊಳ ಈಜು ಕೊಳ.
ನೆಕ್ಸ್ಟ್ ನೋಡಿ 14ನೇದು ಉ ಪ ಕ ರ, ಉಪಕಾರ. ನೆಕ್ಸ್ಟು 15 ಊಟ ಮಾಡು, ಊಟ ಮಾಡು. ನೆಕ್ಸ್ಟು 16 ಎ ದು ರಾ ಳಿ, ಎದುರಾಳಿ. 17 ಐ ರಾ ವ ತ, ಐರಾವತ. ನೋಡಿ, ಇದು ರಾ ಅಕ್ಷರ, ಇದು ನಾವು ಅದೇ ರೀತಿಯಾಗಿಯೇ ಉಚ್ಚಾರಣೆ ಮಾಡಬೇಕು. ಐ ರಾ ವ ತ, ಐರಾವತ. 18 ಓ ಡ ನ ಟ, ಒಡನಾಟ. 19 ಗೆ ಳೆ ತ ನ, ಗೆಳೆತನ. ಗೆಳೆತನ ಅಂದರೆ ಫ್ರೆಂಡ್ಶಿಪ್. ನೆಕ್ಸ್ಟು 20ನೇದು ಓ ತಿ ಕಾ ಟ, ಓತಿ ಕಾಟ. ನೆಕ್ಸ್ಟು 21ನೇದು ಓ ತಿ ಕ್ಯಾ ತ, ಓತಿ ಖ್ಯಾತ. ಕೆಮಿಲಿಯನ್ಗೆ ಓತಿ ಖ್ಯಾತ ಅಂತ ಹೇಳ್ತಾರೆ. ನೆಕ್ಸ್ಟು 22ನೇದು ಕ ರಿ ಮ ಣಿ, ಕರಿಮಣಿ. ನೆಕ್ಸ್ಟು 23 ಕಾಲು ಕಾಲು ಚಾಚು, ಕಾಲು ಚಾಚು. 4 ಅಕ್ಷರಗಳ ಪದ ಕಾಲು ಚಾಚು. 24 ಕಿ ರು ಚಾಟ, ಕಿರುಚಾಟ. 25 ಕೀಟಗಳು, ಕೀಟಗಳು. ನೋಡಿ, ಇದು ಕೀಟಗಳು, ಕೀಟಗಳು. 26 ಕುರಿ ಹಿಂಡು, ಕುರಿ ಹಿಂಡು. 27 ಕೋಪದಿಂದ, ಕೋಪದಿಂದ. ನೆಕ್ಸ್ಟು 28 ಗಮನಿಸು, ಗಮನಿಸು. 29 ಗಾಳಿ ಬೀಸು, ಗಾಳಿ ಬೀಸು. 30 ಗಿಳಿ ಪಾಠ, ಗಿಳಿ ಪಾಠ. 31 ಗರ ಗರ ಗರಗರ. 32 ಪ ಫ ಸ ರಿ ಸು, ಫಸರಿಸು. 33 ಫಲ ಕೊಡು, ಫಲ ಕೊಡು.
34 ಮಲಗಿಸು ಮಲಗಿಸು. 35 ರಣ ಚಂಡಿ ಚ 1 0 ಚಂ ಡಿ ಚಂಡಿ ರಣಚಂಡಿ. 36 ವನಮಾಲೆ ವನಮಾಲೆ. 37 ಹರಿದಾಡು ಹರಿದಾಡು. 38 ಹಸಿರೆಲೆ ಹಸಿರೆಲೆ. 39 ಗೂಡು ಮಾಡು ಗೂಡು ಮಾಡು. 40 ಗುರಿ ಇಡು ಗುರಿ ಇಡು. 41 ಗೋದಾವರಿ ಗೋದಾವರಿ. 42 ಗೂಡು ಗೂಡು ಗುಡುಗುಡು. 43 ಘಮ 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 ಘಮ. ನೆಕ್ಸ್ಟು 44 ಚಳಿಗಾಲ ಚಳಿಗಾಲ. 45 ಚೇತರಿಸು ಚೇತರಿಸು. 46 ಜಲಚರ ಜಲಚರ. 47 ಜಯ ಘೋಷ ಜಯಘೋಷ. 48 ಜೀವದಾನ ಜೀವದಾನ. 49 ತಳಮಳ ತಳಮಳ. 50 ತಂ ತ 1 0 ತಂ ಬೆ ರ ಳು ತಂಬೆರಳು. ನೆಕ್ಸ್ಟು 51 ಹಿರಿಯರು ಹಿರಿಯರು. 52 ರ ಮ ಯ ನ ರಾಮಾಯಣ. ನೋಡಿ, ರ ಮ ಯ ನ ರಾಮಾಯಣ. 53 ಗಜ ಪಡೆ ಗಜಪಡೆ. 54 ನ ವಿ ಕ ರು ನಾವಿಕರು. 55 ಬಲವಾದ ಬಲವಾದ. 56 ದಾರಿ ಹೋಕ ದಾರಿ ಹೋಕ ದಾರಿ ಹೋಕ. 57 ಎಡಬಲ ಎಡಬಲ. 58 ನಿರ್ಣಾಯಕ ನೋಡಿ, ನೀ ನ ಫಸ್ಟು ರಾ ಉಚ್ಚಾರಣೆ ಮಾಡ್ತೀವಿ. ನಿರ್ ನಾ ಯಕ, ನಿರ್ಣಾಯಕ, ಅರ್ಕಾವಳಿ ಫಸ್ಟ್ ಬರುತ್ತೆ. ನೆಕ್ಸ್ಟು 59 ಸ 0 ಸಿ 0 ಸಿಂಹಾಸನ, ಸಿಂಹಾಸನ. 60 ಹಲವರು, ಹಲವರು. 61 ಕುಲಗುರು, ಕುಲಗುರು. 62 ಕೂಗುವರು, ಕೂಗುವರು. 63 ಶರಮನೆ, ಶರಮನೆ. 64 ಗಣಪತಿ, ಗಣಪತಿ. 65 ಗಜಾನನ, ಗ ಜ ನ ನ ಗಜಾನನ. 66 ಗಾಳಿ ಪಟ, ಗಾಳಿಪಟ. 67 ಧೂಳಿ ಪಟ, ಧೂಳಿಪಟ. 68 ತರಗತಿ, ತರಗತಿ. 69 ಮಮಕಾರ, ಮಮಕಾರ. 70 ಮಳೆಗಾಲ, ಮಳೆಗಾಲ, ಮಳೆಗಾಲ. 71 ಚಳಿಗಾಲ, ಚಳಿಗಾಲ. 72 ಸಡಗರ, ಸಡಗರ. 73 ಸರಾಸರಿ, ಸರಾಸರಿ. 77 ಅವಕಾಶ, ಅವಕಾಶ, ಆಪರ್ಚುನಿಟಿ. 75 ಯಜಮಾನ, ಯಜಮಾನ, ಓನರ್. 76 ಉಪಕಾರ, ಉಪಕಾರ, ಹೆಲ್ಪ್. 77 ಪ್ರತಿದಿನ, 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 ಎವ್ರಿ ಡೇ. 78 ಆಡಳಿತ, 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 ಅಡ್ಮಿನಿಸ್ಟ್ರೇಷನ್. 79 ಅರಮನೆ, ಅರಮನೆ, ಪ್ಯಾಲೇಸ್. 80 ಪರಿವಾಳ, ಪಾರಿವಾಳ. 81 ಆಭರಣ, ಆಭರಣ. 82 ಅರಮನೆ, ಅರಮನೆ. 83 ಅರಗಿಳಿ, ಅರಗಿಳಿ. 84 ಪಟ ಪಟ, ಪಟ ಪಟ. 85 ಊ ರ ಗ ಲ, ಊರಗಲ. 86 ಏಕದಳ, ಏಕದಳ. 87 ಗ ರ ಗ ಸ, ಗರಗಸ. 88 ದರ ದರ ದರದರ. 89 ಥರ ಥರ ಥರಥರ. 90 ತಲ ಕಾಡು, ತಲಕಾಡು. 91 ಕಲರವ, ಕಲರವ. 92 ಪರಿಮಳ, ಪರಿಮಳ. 93 ಪರಿಚಯ, ಪರಿಚಯ. 94 ಪರಿಸರ, ಪರಿಸರ, ಎನ್ವಿರಾನ್ಮೆಂಟ್. 95 ದಿನಚರಿ, ದಿನಚರಿ. 96 ಸಾಹು ಸಾಹುಕಾರ, ಸಾಹುಕಾರ. 91 ಒಣ ಮರ, ಒಣಮರ. 98 ಫಲ ಫಲ, ಫಲಫಲ. 99 ಪುರಾತನ, ಪುರಾತನ. 100 ಉಪಕಾರ, ಉಪಕಾರ. ನೋಡಿದ್ರಲ್ಲ ಸ್ನೇಹಿತರೆ, ಮೂರಕ್ಷರ ನಾಲ್ಕು ಅಕ್ಷರದ ಪದಗಳನ್ನು. ಮುಂದಿನ ವಿಡಿಯೋದಲ್ಲಿ ಎರಡಕ್ಷರ ಮತ್ತು ಮೂರಕ್ಷರ ಪದಗಳನ್ನು ಜೋಡಿಸ್ತಾ ಓದೋದು ಯಾವ ರೀತಿಯಾಗಿ ಅಂತ ತಿಳ್ಕೊಳ್ಳೋಣ. ಈ ವಿಡಿಯೋ ನಿಮಗೆಲ್ರಿಗೂ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಏನು ಮಾಡಬೇಕು? ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತ ವಿಡಿಯೋದೊಂದಿಗೆ. ಧನ್ಯವಾದಗಳು.